ಮೊದಲನೇದಾಗಿ ವಿಷಯ ಬೇಕಾ ಅಥವಾ ವಿಷ ಬೇಕಾ ನನಗೆ ಗೊತ್ತಿಲ್ಲ. ಟಾಕ್ಸಿಕ್ ಟೀಸರ್ ಬಗ್ಗೆ ಟಾಕ್ಸಿಸಿಟಿನ ತಡ್ಕೊಳ್ಳಾರ್ದಂಥ ಆಮ್ ಆದ್ಮಿ ಪಕ್ಷದವರು ಪೊರಕೆ ಕೈ ಬಿಟ್ಬಿಟ್ಟು ಟೋಪಿ ಹಾಕೊಂಡು ಮಹಿಳಾ ಆಯೋಗಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದೃಶ್ಯಗಳನ್ನು ಕಟ್ ಮಾಡಿಬಿಡ್ಬೇಕು ಅಂತ. ಇದರಿಂದ ಯಶ್ಗೆ ಯಾವುದೇ ತೊಂದರೆ ಆಗೋದಿಲ್ಲ. ಮೊದಲನೇದಾಗಿ ಈ ಸೆನ್ಸಾರ್ನವರಿಗೆ ಚಿಕ್ ಎಂದು ಮಾತನಾಡಿದರೆ ಕಟ್ ಮಾಡ್ತಾರೆ ಸೆನ್ಸಾರ್ನವರು, ಮುಖ ಎಂದು ಮಾತನಾಡಿದ್ರೆ ಬಿಡ್ತಾರೆ. ಅರ್ಥ ಆಯ್ತಾ ನಿಮಗೆ? ಸೆನ್ಸಾರ್ನೇ ಸೆನ್ಸಾರ್ ಆಗಬೇಕು ಅನ್ನೋ ಕಾಲಘಟ್ಟದಲ್ಲಿ ಬಂದಿರುವಾಗ ದುರಂದರಿಂದ ಬಿಜೆಪಿ ಪಕ್ಷದವ್ರು ಏನ್ ಮಾಡಬೇಕು ಅದನ್ನ ಮಾಡ್ತಾರೆ, ಕಾಂಗ್ರೆಸ್ನವ್ರು ಏನ್ ಮಾಡಬೇಕು ಅದನ್ನ ಮಾಡ್ತಾರೆ. ಬೆತ್ತಲೆಯಾಗಿದ್ದವರ ಬಟ್ಟೆಗಳಲ್ಲಿ ತೂತುಗಳನ್ನು ಹುಡುಕುವಂತ ಸಂದರ್ಭ ಬರುತ್ತೆ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Chakravarthy Chandrachud ಮಾತಾಡ್ತಾ ಇದ್ದೀನಿ. ಅಖಾಡಕ್ಕೆ ಸ್ವಾಗತ. ಇವತ್ತಿನ ವಿಷಯ ಟಾಕ್ಸಿಕ್ ಟೀಸರ್. ಟಾಕ್ಸಿಕ್ ಟೀಸರ್ ಬಗ್ಗೆ ಟಾಕ್ಸಿಸಿಟಿನ ತಡ್ಕೊಳ್ಳಾರ್ದಂಥ ಟಾಕ್ಸಿಕ್ ಜನ ಮಾತಾಡ್ತಾ ಇದ್ದಾರೆ. ಏನಾದ್ರು ವಿಷಯ ಅಂದ್ರೆ ಮಕ್ಕಳೆಲ್ಲ ಹಾಳಾಗ್ಬಿಡ್ತಾರೆ ಇದನ್ನ ನೋಡಿದ್ರೆ, ಇದು ಕನ್ನಡದ ಸಂಸ್ಕೃತಿಯನ್ನ ಹಾಳು ಮಾಡ್ಬಿಡ್ತದೆ, ಇದು ನಮ್ಮ ಕಲ್ಚರ್ನ ಪೆನೆಟ್ರೇಟ್ ಮಾಡ್ತಾ ಇದೆ, ಇದು ಕುಟುಂಬ ಸಹಿತವಾಗಿ ನೋಡೋಕ್ಕಾಗ್ತಾ ಇಲ್ಲ, ಇದರಲ್ಲಿ ಸಮಸ್ಯೆ ಇದೆ ಅಂತ ವಕೀಲರೊಬ್ಬರು ದೂರು ಕೊಟ್ಟಿದ್ದಾರೆ. ಇದನ್ನ ದೃಶ್ಯಗಳನ್ನು ಕಟ್ ಮಾಡಿಬಿಡ್ಬೇಕು ಅಂತ ಆಮ್ ಆದ್ಮಿ ಪಕ್ಷದವರು ಪೊರಕೆ ಕೈ ಬಿಟ್ಬಿಟ್ಟು ಟೋಪಿ ಹಾಕೊಂಡು ಮಹಿಳಾ ಆಯೋಗಕ್ಕೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದರಿಂದ ತೊಂದರೆ ಆಗುತ್ತೆ, ಮಹಿಳೆಯರಿಗೆ ಅವಮಾನ ಆಗಿದೆ ಅಂತ. ನಿಮಗೆ ವಿಷಯ ಬೇಕಾ ಅಥವಾ ವಿಷ ಬೇಕಾ ನನಗೆ ಗೊತ್ತಿಲ್ಲ. ಮೊದಲನೇದಾಗಿ ಅದು ಒಂದು ಸಿನಿಮಾ, ಸಿನಿಮಾಗೆ ಸೆನ್ಸಾರ್ ಇರ್ತದೆ. ಸಿನಿಮಾದಲ್ಲಿರುವ ಟೀಸರ್ಗಳು, ಟ್ರೈಲರ್ಗಳು, ಯಾವುದೇ ಆಚೆ ಬರ್ತಕ್ಕಂಥ ಹಾಡುಗಳು, ಲಿರಿಕ್ ವಿಡಿಯೋಗಳು, ಒಂದು ಸಿನಿಮಾವನ್ನು ಪ್ರಮೋಟ್ ಮಾಡ್ತಕ್ಕಂಥ ಎಲ್ಲ ವಿಚಾರಗಳಿಗೂ ಸೆನ್ಸಾರ್ ಆಗುತ್ತೆ. ಬಹುಭಾಷೆಗಳಲ್ಲಿ ಸೆನ್ಸಾರ್ ಆಗುತ್ತೆ. ಸೆನ್ಸಾರ್ನಲ್ಲಿ ವಕೀಲರುಗಳಿರ್ತಾರೆ, ಪಶು ವೈದ್ಯರಿರ್ತಾರೆ, ಕೋಳಿ ಸಾಕಾಣಿಕೆ ಮಾಡೋರು ಇರ್ತಾರೆ, ಸಬ್ಜೆಕ್ಟ್ಗೆ ಸಂಬಂಧಪಟ್ಟಿದ್ರೆ ಗೈನಕಾಲಜಿಸ್ಟ್ಗಳಿರ್ತಾರೆ, ಪತ್ರಕರ್ತರು ಇರ್ತಾರೆ, ಡಾಕ್ಟರ್ಗಳು ಇರ್ತಾರೆ, ಮನೋವಿಜ್ಞಾನಿಗಳು ಇರ್ತಾರೆ, ಪೊಲೀಸ್ ಆಫೀಸರ್ಸ್ ಇರ್ತಾರೆ. ಎಲ್ಲರನ್ನೂ ಒಳಗೊಂಡಂಥ ಅದು ಒಂದು ಕೇಂದ್ರ ಸರ್ಕಾರದಿಂದ ನಿಯೋಜನೆಗೊಂಡ ಒಂದು ಸಂಸ್ಥೆ. ಅದನ್ನ ನೋಡುವಾಗ ಜನರ ಕಣ್ಣಿಗೆ ಇದೇನು ಪರಿಣಾಮ ಬೀರುತ್ತೆ, ಏನು ಸರ್ಟಿಫಿಕೇಟ್ ಕೊಡಬೇಕು ಅಂತಾನೆ ಎ ಸರ್ಟಿಫಿಕೇಟ್ 18+ ಅಬೌವ್ ಅಂದ್ರೆ 18 ವರ್ಷದ ಮೇಲ್ಪಟ್ಟವರು ನೋಡತಕ್ಕದ್ದು ಅಂತ ಬಿಟ್ಟಿರ್ತಾರೆ. ಅಲ್ಲೇ ಕಾನೂನಿನ ಚಟುವಟಿಕೆಯ ಸಾಂಸ್ಕೃತಿಕ ಲೋಕದ ಎಲ್ಲ ಪರಿಷ್ಕರಣೆ ಆಗೋಗಿರುತ್ತೆ. ಮೊದಲನೇದಾಗಿ ಈ ಸೆನ್ಸಾರ್ನವರಿಗೆ ಎಂದು ಮಾತನಾಡಿದರೆ ಕಟ್ ಮಾಡ್ತಾರೆ ಸೆನ್ಸಾರ್ನವರು, ಮುಖ ಎಂದು ಮಾತನಾಡಿದ್ರೆ ಬಿಡ್ತಾರೆ. ಅರ್ಥ ಆಯ್ತಾ ನಿಮಗೆ? ಹಿಂದೂ ದೇವರುಗಳ ಎದುರಲ್ಲಿ ಗನ್ನಿಟ್ರೆ ಅದನ್ನು ಕಟ್ ಮಾಡ್ತಾರೆ. ಅದೇ ಕ್ರಿಶ್ಚಿಯನ್ ದೇವರುಗಳ ದೇವಸ್ಥಾನಗಳಲ್ಲಿ, ಚರ್ಚ್ಗಳಲ್ಲಿ, ಮುಸ್ಲಿಮರ ನಮಾಜುಗಳ ಜಾಗದಲ್ಲಿ, ಮಸೀದಿಗಳಲ್ಲಿ ಗನ್ ತೋರಿಸಿದ್ರೆ ಬಿಡ್ತಾರೆ. ಈ ಥರದ್ದೊಂದು ವಿಜ್ಞಾನವಿಲ್ಲದ, ಸಮಾಜ ವಿಜ್ಞಾನವೇ ಗೊತ್ತಿಲ್ಲದ, ದೇಶ ಯಾವ ಮಟ್ಟದಲ್ಲಿದೆ ಅನ್ನೋದು ಗೊತ್ತಿಲ್ಲದ, ಜಗತ್ತಿನ ಬಗ್ಗೆ ಅರಿವಿಲ್ಲದ ದಡ್ರು ಕೂತಿರ್ತಕ್ಕಂಥ ಒಂದು ಸೆನ್ಸಾರ್ ಮಂಡಳಿಲಿ ಯಾರ ಒಬ್ಬ ಪೋಷಕ ಕಲಾವಿದ ಸಿಗರೇಟ್ ಅನ್ನ ಸೇದಿದ್ರೆ, ಧೂಮಪಾನ ಮಾಡಿದ್ರೆ ಕಡಿಮೆ ಪರಿಣಾಮ ಬೀರುತ್ತೆ, ಒಬ್ಬ ಸೂಪರ್ ಸ್ಟಾರ್ ಈ ಶಾಟ್ ಅನ್ನ ಸೇದಬಾರದು ಅಂತ ಶುರು ಮಾಡ್ತಾರೆ. ಅದಕ್ಕೊಂದು ಕಾರ್ಡ್ ಹಾಕಿರ್ತಾರೆ. ಈ ತರದ್ದೊಂದು ಅಪಸವ್ಯಗಳಿಗೆ ಸೆನ್ಸಾರೇ ಈಡಾಗಿರುವಾಗ, ಸೆನ್ಸಾರ್ನೇ ಸೆನ್ಸಾರ್ ಆಗಬೇಕು ಅನ್ನೋ ಕಾಲಘಟ್ಟದಲ್ಲಿ ಬಂದಿರುವಾಗ, ಇಷ್ಟು ಜನ ಇಟ್ಕೊಂಡಿರುವಾಗ ಅವರಿಗೆ ಬುದ್ಧಿ ಇರಲ್ಲ ಅನ್ಕೊಂಡಿದ್ದೀರಾ ನೀವು?
ಇದು ನನಗೆ ಕಾಣಿಸ್ತಾ ಇರೋದೇನೆಂದ್ರೆ ನಿಮ್ಮ ಅಸ್ತಿತ್ವದ ಕೊರತೆನ ಹೀಗೆ ನೀಗಿಸ್ಕೊತಾ ಇದ್ದೀರ ಅಷ್ಟೇನೆ. ನೋಡಲ್ವಾ ಹುಡುಗರುಗಳಿವತ್ತು? KGF ನೋಡಿದ ತಕ್ಷಣ ಎಲ್ಲ ಕೂನಿಕಾರರಾಗ್ಬಿಟ್ರಾ? ಪ್ರೇರೇಪಿಸ್ಬೇಕು. ಸಿನಿಮಾಗಳ ಕೆಲಸ ನಿಜ, ಸಂಸ್ಕೃತಿಯನ್ನು ಹೇಳಬೇಕು, ಒಳ್ಳೆ ಸಂದೇಶಗಳನ್ನು ಕೊಡಬೇಕು. ಆದರೂ ಅದೊಂದು ಕ್ರಿಯೇಟಿವ್ ಎಕನಾಮಿಕಲ್ ಫಾರ್ಮುಲಾ, ಅದು ಕ್ರಿಯೇಟಿವ್ ಎಕನಾಮಿಕ್ಸ್ ಅಂತ ಕರೀತಾರೆ ಸಿನಿಮಾನ. ಅಲ್ಲಿ ಎಲ್ಲವೂ ಇದೆ. ಅರ್ಥ ಆಯ್ತಾ ನಿಮಗೆ? ಇದು ಒಂದು ಪ್ರಚಾರದ ತಂತ್ರವಾಗಿ ನಡೀತಾ ಇದೆ. ಆಮೇಲೆ ಇದರಿಂದ ಸೆನ್ಸಾರ್ನವರು ಅದನ್ನ CBFC ಇಂದ ಬೇರೆ ಕಡೆ ಕಳಿಸಿ ಅದನ್ನ ರೀಸೆನ್ಸಾರ್ ಮಾಡಿ ಆ ಕೆಲವು ಏನು ನೀವು ನಿಮಗೆ ಏನು ಅಂತಾರಲ್ಲ, ಒಂಥರ ಈ ಕಟ್ಟರ್ ಮೂಲವಾದಿಗಳ ತರ ಆಮ್ ಆದ್ಮಿ ಪಕ್ಷದವ್ರು ಆಡ್ತಾ ಇರೋದು, ಕೆಲವರು ವಕೀಲರುಗಳು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀನಿ, ಅದನ್ನೆಲ್ಲ ಅವ್ರೇನು ತಗ್ಸೋದಿಲ್ಲ. ನಿಮ್ಮ ChatGPT ಹೇಳುತ್ತೆ ಇವತ್ತು, ನಿಮ್ಮ ಕ್ಯಾಸ್ಟಲ್ ಹೇಳುತ್ತೆ, ನಿಮ್ಮ ಆ್ಯಪ್ಗಳು ಹೇಳ್ತಾ ಇದೆ, ನಿಮ್ಮ ಮೊಬೈಲ್ಗಳು ಹೇಳ್ತಾ ಇದೆ. ನಮಗೆ ಯಾವುದು ಬೇಕು ಯಾವುದು ಬೇಡ ಅನ್ನುವುದರ ಸ್ವಾತಂತ್ರ್ಯ ಎಲ್ಲರಿಗೂ ಬಂದಿದೆ ಮತ್ತು ವಿವೇಕ ಕೂಡ ಬಂದಿರುವಾಗ ಇದು ಸುಮ್ಮನೆ ಟಾಕ್ಸಿಕ್ ಪ್ರಚಾರ, ಟಾಕ್ಸಿಸಿಟಿ ಏನಾದ್ರು ಒಂದು ಹೊಸ ಪದ ಕಂಡುಹಿಡಿಬೇಕಷ್ಟೇ. ಇದು ಒಂದು ಗಿಮಿಕ್ ಅಷ್ಟು ಬಿಟ್ರೆ ಏನು ನಡೆಯುವುದಿಲ್ಲ. Point number 1. Point number 2, ಈ ತರ ಸಿನಿಮಾಗಳು ಇಟ್ಕೊಂಡು ಮಾಡ್ತಾ ಇರ್ತಾರೆ. ಇವತ್ತೆಲ್ಲ ಸಿನಿಮಾ ನೆರೇಟಿವ್ ಸಿಸ್ಟಮ್ಗೆ ಬಂದ್ಬಿಟ್ಟಿದೆ ಬಿಡಿ. ದುರಂದರಿಂದ BJP ಪಕ್ಷದವ್ರು ಏನ್ ಮಾಡಬೇಕು ಅದನ್ನ ಮಾಡ್ತಾರೆ, ಕಾಂಗ್ರೆಸ್ನವ್ರು ಏನ್ ಮಾಡಬೇಕು ಅದನ್ನ ಮಾಡ್ತಾರೆ. ಇವತ್ತು ಸಿನಿಮಾ ಕೂಡ ರಾಜಕೀಯದ ಅಜೆಂಡಾದ ಬಿಸ್ನೆಸ್ನ ಒಂದು ಪಾರ್ಟ್ ಆಗಿದೆ. ಆ ತರ ಇದ್ದಾಗ ಜಗತ್ತು ಹೀಗೆ ಡಿಜಿಟಲ್ ಮೀಡಿಯಾ, ಸೋಷಿಯಲ್ ಮೀಡಿಯಾಗಳಲ್ಲಿ ಈ ತರ ಆಡೋದು ಕೂಡ ಒಂದು ಟಾಕ್ಸಿಕ್ ಆದಂತ ವಿಷಯ. ಇದರಿಂದ ಯಶ್ಗೆ ಯಾವುದೇ ತೊಂದರೆ ಆಗೋದಿಲ್ಲ, ಯಾವುದೇ ಇಮೇಜ್ಗೂ ತೊಂದರೆ ಆಗಲ್ಲ. ಅವರು ಇದನ್ನ ಮೀರ್ಬಿಟ್ಟಿದ್ದಾರೆ ಎಲ್ಗೋ, ಇದನ್ನ ಕೇಳಿಸಿಕೊಳ್ಳಲಾರದಷ್ಟು ದೂರಕ್ಕೆ ಅವರು ಹೋಗಾಗಿದೆ. ಎರಡನೇದು, ಇದೆಲ್ಲದರಿಂದ ಮಜಾ ತಗೊಂಡಿದ್ದು JDS ಪಕ್ಷದವರು. ಡ್ಯಾಡಿ ಹೋಮ್ ಅಂತ ಒಂದು ವಿಡಿಯೋ ಬಿಟ್ರು, ಕುಮಾರಸ್ವಾಮಿ ಅವರು ಹೋಲುವಂತ ಒಂದು ವ್ಯಕ್ತಿನ ಮಾಡಿಬಿಟ್ರು. ನಿಜ ಹೇಳ್ತೀನಿ ರೀ, ಇದು ರೀ ರಾಜಕಾರಣ ಅಂದ್ರೆ. ಸಿನಿಮಾದಲ್ಲಿರೋ ಪಬ್ಲಿಸಿಟಿನ ಇದನ್ನ ತಗೊಂಡು ಬಂದು DK Shivakumar ಅವ್ರನ್ನ ಇಟ್ಟು, ಆ ಕಡೆ ಸಿದ್ದರಾಮಯ್ಯನವ್ರನ್ನ ಇಟ್ಟು, ಈ ಕಡೆ ಡ್ಯಾಡಿ is ಅಂತ ಹೋಮ್ ಇಟ್ಟು, ಸದ್ಯ ಇನ್ನೊಂದು ಡ್ಯಾಡಿ ಹಿಂದ್ಗಡೆ ಸಕ್ಕರೆ ಪಕ್ಕರೆ ಸೇರಿಸಲಿಲ್ಲ, ಮತ್ತೆ ಸೆನ್ಸಾರ್ ಆಗಿರೋದು ಅದು, ಅದನ್ನ ಯಾರೂ ಮಾಡಲಿಲ್ಲ. ನಾನು ಅದನ್ನು ಹೇಳಲ್ಲ ಕುಮಾರಸ್ವಾಮಿ ಅವ್ರಿಗೆ. Kumaraswamy is a good daddy. ಅದಕ್ಕೊಂದು ಕಾಂಗ್ರೆಸ್ನವ್ರು ಒಂದು ಮಾಡಿದ್ರು ಮಜಾ ಅಂದ್ರೆ, ಆ ಕಡೆಯಿಂದ ಅವರು ಮಲಗಿದ್ದಾಗ ಅವರ ಕನಸಲ್ಲಿ ಡ್ಯಾಡಿ ಸೋಮ್ ಅಂತ ಕುಮಾರಸ್ವಾಮಿಗೆ ಅನ್ಸುತ್ತೆ. ರಿಯಾಲಿಟಿ ಏನು ಅಂದ್ರೆ JDS ಇಂದ ಎಲ್ಲ ಜನ ಬಿಟ್ಟು ಹೋಗ್ತಾ ಇದ್ದಾರೆ, ಅವ್ರ ಪಕ್ಷ ಹೆಂಗಿದೆ ಅಂತ. ನಿಜ ಜೀವನದಲ್ಲಿ ನಡೆಯೋದು ಸಿನಿಮಾ ಆಗ್ತಾ ಇದೆ, ಆದ್ರೆ ಸಿನಿಮಾದಲ್ಲಿ ನಡೆಯೋದನ್ನೆಲ್ಲ ರಾಜಕಾರಣಕ್ಕೆ ತರ್ತಾ ಇದ್ದಾರೆ. ಇದು ಒಂಥರ ಮಜಾ ಇದೆ, ಇದು ಟಾಕ್ಸಿಕ್ ಅಲ್ವಾ? ಸೊ ಇಂಥ ಪ್ರಯತ್ನಗಳಿಗೆಲ್ಲ ಮರಳಾಗಬೇಡಿ, ಒಳಗಾಗಬೇಡಿ, ವಿವೇಕವಾಗಿ ಯೋಚನೆ ಮಾಡಿ. ಇವತ್ತು ನಿಮ್ಮ ನಿಮ್ಮ ಮಕ್ಕಳ ಕೈಗೆ ಮೊಬೈಲು ಸಿಗ್ತಾ ಇದೆ, ಅದರಲ್ಲಿರೋ ಸಾಫ್ಟ್ವೇರ್ಗಳೇನಿದೆ, ಅದರಲ್ಲಿರ್ತಕ್ಕಂಥ ಅಂಶಗಳನ್ನ ಅದನ್ನು ಲಾಕ್ ಮಾಡೋದು ನೋಡ್ಕೊಳ್ಳಿ. ನೀವೇನು ಲಾಕ್ ಮಾಡಿದ್ರು ನೋಡ್ತಾರೆ. ಕಟ್ಟ ಕಡೆಗೆ ಓಶೋ ಏನು ಹೇಳಿದ್ರು ಅಲ್ಲಿಗೆ ಹೋಗಬೇಕಾಗುತ್ತೆ, ಬುದ್ಧ ಬಸವಣ್ಣ ಹೇಳಿದ ಕಡೆಗೆ ಹೋಗಬೇಕಾಗುತ್ತೆ. ನಾವೇ ನಿಕಷಕ್ಕೆ ಒಳಪಡಬೇಕು. ನಮಗೆ ಯಾವುದು ಬೇಡ, ನಮಗೆ ಏನು ಬೇಕು ಅನ್ನೋದು ಕೂಡ ನೋಡಬೇಕು. ಮುಂದೊಂದು ದಿನ ಬೆತ್ತಲೆಯಾಗಿದ್ದವರ ಬಟ್ಟೆಗಳಲ್ಲಿ ತೂತುಗಳನ್ನು ಹುಡುಕುವಂಥ ಸಂದರ್ಭ ಬರುತ್ತೆ. ಇನ್ನೊಮ್ಮೆ ಹೇಳ್ತೀನಿ, ಬೆತ್ತಲೆಯಾಗಿದ್ದವರ ಬಟ್ಟೆಗಳಲ್ಲಿ ತೂತುಗಳನ್ನು ಹುಡುಕುವಂಥ ಸಂದರ್ಭ ಬರುವ ಮುನ್ಸೂಚನೆ ಇದು. ನಮಸ್ಕಾರ. ನಿಮ್ಮ ತಲೆಯಲ್ಲಿರೋ ಟಾಕ್ಸಿಕ್ನ ತೆಗೆದಾಕಿ, ಸಿನಿಮಾದಲ್ಲಿರೋದನ್ನೆಲ್ಲ. Good day.